Welcome to wishful Aduge Mane. ಇವತ್ತು ನೋಡಿ ಅವಲಕ್ಕಿಯಿಂದ ಒಂದು ಸೂಪರ್ ಆಗಿರೋ ರೆಸಿಪಿನ ಮಾಡೋಣ. ನೀವು ಈ ಥರ ದಪ್ಪ ಅವಲಕ್ಕಿನಾದ್ರು ತೊಗೋಬೋದು, ಮೀಡಿಯಮ್ ಅವಲಕ್ಕಿನಾದರೂ ತೊಗೋಬೋದು, ತೆಳು ಅವಲಕ್ಕಿ ಮಾತ್ರ ತೊಗೊಬಾರ್ದು. ನೋಡಿ, ಈ ಅವಲಕ್ಕಿನ ಇವಾಗ ನಾನು ಒಂದು ಪಾತ್ರೆನ ತಗೊಂಡು ಒಂದು ಬೌಲ್ ಅವಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಬೌಲ್ ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ನೀರನ್ನು ಹಾಕೋಣ. ನೋಡಿ, ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೊಬೇಕು. ನೋಡಿ, ಈ ಥರ ನೀರಿರುತ್ತಲ್ಲ, ಇದನ್ನೆಲ್ಲ ವಾಶ್ ಮಾಡಿ ತಕ್ಕೊಂಡು ಬರೋಣ. ನೋಡಿ, ಎಲ್ಲ ನೀರನ್ನು ತಕ್ಕೊಂಬಂದಿದ್ದೀವಲ್ಲ, ಈಗ ಅವಲಕ್ಕಿ ನೆನೆಯೋಷ್ಟು ಮಾತ್ರ ನಾವಿಲ್ಲಿ ನೀರನ್ನು ಹಾಕೋಣ. ನೋಡಿ, ಇವಾಗ ಇಲ್ಲಿ ಅವಲಕ್ಕಿ ಮೇಲೆ ಸ್ವಲ್ಪ ನೀರು ನಿಂತಿದೆಯಲ್ಲ, ಇಷ್ಟು ಮಾತ್ರ ನಾವು ನೆನೆಯೋಕ್ಕೆ ಹಾಕ್ಕೊಬೇಕು. ಇದೇನಿಲ್ಲ ಅಂದರೂ 10 ನಿಮಿಷ ಇದನ್ನು ನಾವು ನೆನೆಸ್ಕೊಬೇಕು. ಅದೇ ಮೀಡಿಯಮ್ ಅವಲಕ್ಕಿ ಆದರೆ 5 ನಿಮಿಷ ನೆಂದರೆ ಸಾಕಾಗತ್ತೆ. ಇವಾಗ ಈ ಅವಲಕ್ಕಿ ಆಗಿರೋದ್ರಿಂದ, ದಪ್ಪ ಅವಲಕ್ಕಿ ಆಗಿರೋದ್ರಿಂದ 10 ನಿಮಿಷ ನೆನೆಸ್ಕೊಂಡ್ಬಿಟ್ಟು ಬರೋಣ. ನೋಡಿ, ಇವಾಗ ಅವಲಕ್ಕಿ ನೆಂದಿದೆ. ನೋಡಿ, ಈ ಥರ ಕೈಯೇ ಈ ಥರ ಮಾಡಿದ್ರೆ ಸಾಫ್ಟ್ ಆಗಬೇಕು, ಅಷ್ಟು ನಮಗೆ ಅವಲಕ್ಕಿ ನೆಂದಿರಬೇಕು. ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಒಂದು ಮಿಕ್ಸಿ ಜಾರನ್ನ ತಗೊಂಡು ಅವಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಅವಲಕ್ಕಿನಲ್ಲಿ ಸ್ವಲ್ಪನೇ ನೀರು ಉಳಿದಿದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಚಪಾತಿ ಪೂರಿ ಎಲ್ಲ ಮಾಡ್ತೀವಲ್ಲ, ಆ ಹಿಟ್ಟನ್ನೇ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಒಂದು ಬೌಲ್ ಆಗುವಷ್ಟು ಮೊಸರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹುಳಿ ಮೊಸರಾದರೂ ನಡೆಯುತ್ತೆ, ಆದರೆ ಜಾಸ್ತಿ ಹುಳಿ ಇರಬಾರ್ದು. ಆ ಮೊಸರು ಹಾಕಿದ ಬೌಲ್ಗೆ ಒಂದು ಬೌಲ್ ಆಗುವಷ್ಟು ನೀರನ್ನು ಹಾಕಿ ನಾವು ಇದನ್ನು ಸಣ್ಣದಾಗಿ ರುಬ್ಕೊಂಡು ಬರೋಣ. ನೋಡಿ, ಮಿಕ್ಸಿ ಮಾಡ್ಕೊಂಬಂದಿದ್ದೀನಲ್ಲ, ನೋಡಿ ಈ ಹದದಲ್ಲಿ ಇರಬೇಕು, ತೀರ ತೆಳು ಆಗಬಾರ್ದು. ನೋಡಿ, ಹದ ತೋರಿಸ್ತಾ ಇದ್ದೀನಲ್ಲ, ಈ ಹದದಲ್ಲಿದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾವೀಗ ಇದನ್ನು ನೋಡಿ ಈ ಥರ ಒಂದು ಬೌಲ್ ತೊಗೊಂಡು ನಾವು ಮಿಕ್ಸಿ ಮಾಡ್ಕೊಬಂದ್ವಲ್ಲ, ಆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟಿಂದ ಕೂಡ ಈ ಥರ ಮಾಡ್ಬೋದು ಅಂತೀರ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಹಿಟ್ಟನ್ನು ಹಾಕೊಂಡ್ವಲ್ಲ, ಇದಕ್ಕೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಹಾಗೆಯೇ ತುರಿದಿರೋ ಶುಂಠಿ, ಖಾರಕ್ಕನುಗುಣವಾಗಿ ಹಸಿಮೆಣಸಿನ್ಕಾಯಿನ ಹಾಕೋಣ. ಯಾಕಂದರೆ ನಾವಿಲ್ಲಿ ಖಾರದ ಪುಡಿನ ಬಳಸ್ತಾ ಇಲ್ಲ, ಹಾಗಾಗಿ ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀವಿ. ನಾನಿಲ್ಲಿ ದಪ್ಪ ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಕೂಡ ಸೇರಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈರುಳ್ಳಿ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ನಿಮ್ಗೆ ಯಾವ ತರಕಾರಿ ಇಷ್ಟನೋ ಅದನ್ನು ಕೂಡ ನೀವಿಲ್ಲಿ ಸೇರಿಸ್ಕೊಬೋದು. ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟನ್ನು ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ. ನಮಗಿದು ತೆಳು ಅನಿಸಿದ್ರೆ ಇನ್ನು ಸ್ವಲ್ಪ ಗೋಧಿ ಹಿಟ್ಟು ಕೂಡ ಹಾಕ್ಕೊಬೋದು.
ನಾವು ಗೋಧಿ ಹಿಟ್ಟಲ್ಲಿ ಚಪಾತಿ, ಪೂರಿ, ಪರಾಟ ಎಲ್ಲ ಮಾಡಿರ್ತೀವಲ್ವ, ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ಟಾಗ ನಮಗೆ ಇದಕ್ಕೆ ಮೈದಾ ಬೇಕಾಗಿಲ್ಲ, ಸೋಡಾ ಬೇಕಾಗಿಲ್ಲ, ಈನೋ ಬೇಕಾಗಿಲ್ಲ, ಯಾವುದು ಕಡಲೆ ಹಿಟ್ಟು ಸಹ ಬಳಸಿಲ್ಲ ನೋಡಿ. ಇದೇ ಥರ ನಾವು ಮಾಡ್ಕೊಬೋದು. ಹೆಲ್ದಿಯಾಗಿ ಮಾಡಿಕೊಟ್ರೆ ಮಕ್ಕಳು ಕೂಡ ಖುಷಿಯಿಂದ ತಿಂತಾರೆ. ನಿಮಗೆ ತೀರಾ ತೆಳು ಅನ್ನಿಸ್ತು ಅಂತಂದರೆ ಆವಾಗ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ. ನೋಡಿ, ನಾನಿಲ್ಲಿ ಕೈಯಲ್ಲೂ ಒಂದ್ಸರಿ ಕಲಸಿ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಇರುತ್ತಲ್ಲ, ಅದನ್ನು ಕಿವುಚಿ ನೀಟಾಗಿ ಕಲಿಸ್ಕೊಬೇಕು. ನಾವು ಸ್ವಲ್ಪ ಬೀಟ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಕೈಯಲ್ಲಿ ಬೀಟ್ ಮಾಡ್ತಾ ಬೀಟ್ ಮಾಡ್ತಾ ನಾವು ಕಲಿಸ್ಕೊಂಡಿದ್ದೀವಲ್ವ, ನೋಡಿ ಈ ಹದದಲ್ಲಿ ಇದೆ. ಇವಾಗ ನಾವು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಸ್ವಲ್ಪನೇ ಧನಿಯಾ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಖಾರದ ಪುಡಿ ಹಾಕೋಂಗಿಲ್ಲ, ಧನಿಯಾ ಪೌಡರ್ನ ಸೇರಿಸ್ಕೊಂಡಿದ್ದೀನಿ ನೋಡಿ. ಅದನ್ನು ಹಾಕಿ ನೀಟಾಗಿ ಕಲಿಸ್ಕೊಳ್ಳೋಣ. ನೀವು ಈ ಟೈಮಲ್ಲಿ ಉಪ್ಪನ್ನು ಕೂಡ ರುಚಿ ನೋಡಿ ಸೇರಿಸ್ಕೊಬೋದು. ನಾವು ಮಿಕ್ಸಿಗೆ ಹಾಕಿದ್ವಲ್ಲ, ಕಡಿಮೆ ಆಗಿದ್ರೂ ಆಗಿರುತ್ತೆ. ಇವಾಗ ಈ ಟೈಮಲ್ಲಿ ನೋಡಿಕೊಂಡ್ರೆ ನಾವು ಕರೆಕ್ಟ್ ಮಾಡ್ಕೊಬೋದು. ನೋಡಿ, ಸ್ವಲ್ಪ ತೆಳು ಅನ್ನಿಸ್ತಾ ಇದೆ ಅಲ್ಲ, ಇವಾಗ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಿ ಕಲಿಸ್ಕೊಬೋದು. ನೋಡಿ ನೋಡಿ ಗೋಧಿ ಹಿಟ್ಟು ಹಾಕಿ ಚೆನ್ನಾಗಿ ಬೀಟ್ ಮಾಡ್ತಾ ಕಲಿಸ್ಕೊಳ್ಳೋಣ, ಯಾಕಂದರೆ ಮತ್ತೊಂದು ಸರಿ ಹಾಕಿದ್ದೀವಲ್ವ, ಹಾಗಾಗಿ. ನೋಡಿ, ಇವಾಗ ಹದ ತೋರಿಸ್ತೀನಿ. ನೋಡಿ, ಈ ಹದದಲ್ಲಿ ನಮಗಿರಬೇಕು. ನಾನಿವಾಗ ಎಣ್ಣೆ ಕೂಡ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಇವಾಗ ಡೈರೆಕ್ಟ್ ನಾವು ಇದನ್ನು ಎಣ್ಣೆ ಒಳಗಡೆ ಹಾಕೋಣ. ನೋಡಿ, ಎಣ್ಣೆನ ಹೈ ಫ್ಲೇಮಲ್ಲಿ ಕಾಯಕ್ಕೆ ಇಟ್ಕೊಂಡಿದ್ದೆ. ಇವಾಗ ಮೀಡಿಯಮ್ ಫ್ಲೇಮಿಗೆ ಇಟ್ಕೊಳ್ಳೋಣ. ಮಕ್ಕಳು ಬರೋಷ್ಟರೊಳಗೆ ಸಂಜೆ ಸೂಪರಾಗಿ ಮಾಡ್ಕೊಡ್ಬೋದು. ಮಳೆ ಬರ್ತಾಯಿದ್ರೆ ಟೀ ಕಾಫಿ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಫ್ಲೇಮ್ನ ಮಾತ್ರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟೆ ಬೇಯಿಸ್ಕೊಬೇಕು. ನೋಡಿ, ನಾವು ಹಾಕಿದ ತಕ್ಷಣವೇ ಕೈ ಆಡಿಸ್ಬಾರ್ದು, ಒಂದು ನಿಮಿಷ ಬಿಡಬೇಕು ಹಾಗೆಯೇ. ನೋಡಿ, ಈ ಥರ ನಿಧಾನಕ್ಕೆ ನಾವು ಇದನ್ನು ತೆಗಿಬೇಕು. ನೋಡಿ, ಬೇಯಿಸ್ಕೊಳ್ಳುವಾಗ ಒಂದು ಸರಿ ಈ ಕಡೆ ಒಂದು ಸರಿ ಆ ಕಡೆ ತಿರುಗಿಸಿ ಬೇಯಿಸ್ಕೊಬೇಕು. ಎರಡೂ ಸೈಡು ನೀಟಾಗಿ ಬೇಯುತ್ತೆ, ಒಳಗಡೆ ಕೂಡ ಚೆನ್ನಾಗಿ ಬೇಯುತ್ತೆ. ನಾವು ಹೈ ಫ್ಲೇಮಲ್ಲಿಟ್ಟರೆ ಮೇಲೆ ಕೆಂಪಾಗಿಬಿಡುತ್ತೆ, ಒಳಗಡೆ ಬೆಂದೇ ಇರಲ್ಲ. ಹಂಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕಾದರೂ ಬೇಯಿಸ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈ ಕಲರ್ ಬಂದಾಗ ನಾವು ತಕ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಕಲರು, ಎಲ್ಲ ಸೈಡು ನೀಟಾಗಿ ಬೆಂದಿದೆ.
ನೋಡಿ, ಸೌಂಡ್ ಕೇಳಿಸ್ತಾ ಇದ್ದರೆ ಕ್ರಿಸ್ಪಿಯಾಗಿ ಕೂಡ ಬಂದಿದೆ. ನೋಡಿ, ಇನ್ನೊಂದು ಸರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಬೇಗ ಕೂಡ ಆಗುತ್ತೆ. ನೋಡಿ, ನಾನೆಲ್ಲದನ್ನು ಇದೇ ಥರ ಹಾಕ್ಕೊಂಬರ್ತೀನಿ. ನೋಡಿ, ಇವಾಗ ಇದು ಕೂಡ ಈ ಕಲರ್ ಬಂದಿದೆಯಲ್ಲ, ಈ ಟೈಮಲ್ಲಿ ನಾವು ತಕ್ಕೊಳ್ಳೋಣ. ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಪ್ಲೇಟ್ ಕೂಡ ರೆಡಿ ಇದೆ. ಗರಿ ಗರಿ ಬೋಂಡ ನೋಡ್ತಾ ಇದ್ರಲ್ಲ, ಎಷ್ಟು ಗರಿ ಗರಿಯಾಗಿದೆ. ತುಂಬ ಅಂದರೆ ತುಂಬಾ ಗರಿ ಗರಿಯಾಗಿ ಬಂದಿದೆ. ನಾವು ಇದಕ್ಕೆ ಸೋಡಾ ಈನೋ ಏನನ್ನೂ ಹಾಕಿಲ್ಲ, ಹಾಗೆಯೇ ತುಂಬ ಚೆನ್ನಾಗಿ ಬಂದಿದೆ. ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ. ಕಡಲೆ ಹಿಟ್ಟಿನ ಬೋಂಡನ್ನು ಇದ್ರ ಮುಂದೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಕಡಲೆ ಹಿಟ್ಟಿಲ್ಲಪ್ಪ ಏನು ಮಾಡೋದು ಅಂತಂದಾಗ ಮನೇಲಿ ನೆಂಟರ ಜೊತೆ ಮಾತಾಡ್ಕೊಂಡೇ ದಿಢೀರಾಗಿ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ಒಳಗಡೆ ಕೂಡ ನೋಡಿ, ಒಳಗಡೆನೂ ತುಂಬ ಚೆನ್ನಾಗಿದೆ. ನಿಮಗೆ ಸಾಸ್ ಜೊತೆ ಬೇಕಂದರೆ ಸಾಸ್ ಜೊತೆ ಕೂಡ ಸರ್ವ್ ಮಾಡ್ಬೋದು. ನೋಡಿ, ತುಂಬ ಟೇಸ್ಟಿಯಾಗಿದೆ. ನೀವು ಒಂದ್ಸರಿ ಮಾಡಿದ್ರೆ ಪದೇ ಪದೇ ಇದನ್ನೇ ಮಾಡಿ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿದೆ. ನೋಡಿ, ತುಂಬ ಅಂದರೆ ತುಂಬ ಅದ್ಭುತವಾಗಿ ಬಂದಿದೆ. ನೀವಿನ್ನೂ ನಮ್ಮ ಚಾನಲ್ ಲೈಕ್ ಮಾಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Wishful Aduge Manege. Thank you.